ಡಿ ಕೆ ಶಿವಕುಮಾರ್ ಅವರ ಮಾಸ್ಟರ್ ಪ್ಲಾನ್ ಈಗ ವರ್ಕೌಟ್ ಆಗಿದೆ. ಅಚ್ಚರಿಯ ಅಭ್ಯರ್ಥಿ, ಅಚ್ಚರಿಯ ಅಭ್ಯರ್ಥಿ ಅಂತ ಹೇಳ್ತಾ ಬರ್ತಾ ಇದ್ರು ಡಿ ಕೆ ಶಿವಕುಮಾರ್ ಅವರು. ಅಚ್ಚರಿಯ ಅಭ್ಯರ್ಥಿ ಯಾರಪ್ಪ, ಯಾರಿರಲ್ಲ, ಡಿ ಕೆ ಸುರೇಶ್ ಅವರನ್ನೇ ಕರ್ಕೊಂಬಂದು ನಿಲ್ಲಿಸ್ತಾರೆ ಅಂತ ಎಲ್ಲರೂ ಅನ್ಕೊಂಡಿದ್ರು. ಸೋಲಿನ ಸೇಡನ್ನ ತೀರಿಸಿಕೊಳ್ತಾರೆ ಅಂತ ಎಲ್ಲರೂ ಅನ್ಕೊಂಡಿದ್ರು. ಆದರೆ ಕೊನೆ ಗಳಿಗೆಯಲ್ಲಿ ಬಿಜೆಪಿಯಿಂದ ಕರ್ಕೊಂಬಂದು ನಿಲ್ಸಿದ್ರಲ್ಲ ಕ್ಯಾಂಡಿಡೇಟ್ನ, ಅದು ಸ್ಟ್ರಾಟರ್ಜಿ ಅಂತ ತಮ್ಮನ ಸೋಲಿಗೆ ಸೇಡನ್ನ ತೀರಿಸಿಕೊಂಡಿದ್ದಾರೆ ಡಿ ಕೆ ಶಿವಕುಮಾರ್ ಅವರು. ಕೊನೆ ಕ್ಷಣದವರೆಗೂ ಸಹ ವೆಯ್ಟ್ ಮಾಡಿ ಸಿ ಪಿ ಯೋಗೇಶ್ವರ್ ಅವರನ್ನ ಕರ್ಕೊಂಡು ಬಂದ್ರು. ಹಂಗ್ ನೋಡಿದ್ರೆ ಬಿಜೆಪಿ ಮತ್ತು ಜೆ ಡಿ ಎಸ್ ನಲ್ಲಿ ಆದಂತ ಪರಿಸ್ಥಿತಿಯನ್ನ ಎನ್ಕ್ಯಾಶ್ ಮಾಡ್ಕೊಳ್ಳೋದ್ರಲ್ಲಿ ಡಿ ಕೆ ಶಿವಕುಮಾರ್ ಅವರು ತುಂಬಾ ಚೆನ್ನಾಗಿ ಸಕ್ಸಸ್ ಆಗಿದ್ದಾರೆ. ಎಂ ಪಿ ಎಲೆಕ್ಷನ್ ಮುಗಿತಾ ಇದ್ದಂತೆ ಚನ್ನಪಟ್ಟಣಕ್ಕೆ ಲಗ್ಗೆ ಇಟ್ಟಿದ್ರು ಡಿ ಕೆ ಶಿವಕುಮಾರ್ ಅವರು. ನಾನೇ ಅಭ್ಯರ್ಥಿ ಅಂತ ಹೇಳ್ಕೊಂಡ್ ತಿರ್ಗಾಡ್ತಾ ಇದ್ರು. ಯಾರು ಸರ್ ಅಭ್ಯರ್ಥಿ ಅಂದ್ರೆ ನಾನೇ ಅಭ್ಯರ್ಥಿ ಅಂತ ಹೇಳ್ತಾ ಇದ್ರು. ಜೆ ಡಿ ಎಸ್ ಬಳಿ ಇದ್ದಂತ ಏಕೈಕ ಕ್ಷೇತ್ರವನ್ನ ಕಸಿದುಕೊಳ್ಳೋದರ ಮೂಲಕ ಡಿ ಕೆ ಶಿವಕುಮಾರ್ ಅವರು ಹೇಳ್ತಾ ಇದ್ರಾರ, ಜೆ ಡಿ ಎಸ್ ಮುಕ್ತ ರಾಮನಗರ, ರಾಮನಗರ ಮುಕ್ತ ಜೆ ಡಿ ಎಸ್ ಅಂತ ಏನ್ ಹೇಳ್ತಾ ಇದ್ರು, ಆ ಒಂದು ಮಾತನ್ನ ಈಗ ಅವರು ಸತ್ಯ ಮಾಡಿದ್ದಾರೆ. ಹೈಕಮಾಂಡ್ಗೆ ತಮ್ಮ ತಂತ್ರಗಾರಿಕೆಯನ್ನ ಸಾಬೀತುಪಡಿಸಿದ್ದಾರೆ ಡಿ ಕೆ ಶಿವಕುಮಾರ್ ಅವರು. ರಾಷ್ಟ್ರ ಮಟ್ಟದಲ್ಲಿ ಕೈ ಸ್ಟ್ರಾಟರ್ಜಿಸ್ಟ್ ಅಂತ ಹೊರಹೊಮ್ಮಿದ್ದಾರೆ. ಈಗ ರಾಷ್ಟ್ರ ಮಟ್ಟದಲ್ಲಿ ಅಮಿತ್ ಶಾ ಅವರು ಸ್ಟ್ರಾಟರ್ಜಿಸ್ಟ್ ಅಂತ ನಾವು ಕರಿತೀವಿ. ಅದೇ ರೀತಿಯಾಗಿ ನಮ್ಮ ರಾಜ್ಯಕ್ಕೆ ಬರೋದಾದ್ರೆ ಸ್ಟ್ರಾಟರ್ಜಿಸ್ಟ್ ಯಾರಪ್ಪ ಅಂದ್ರೆ ಅದು ಡಿ ಕೆ ಶಿವಕುಮಾರ್ ಅವರು ಅನ್ನುವಂಥದ್ದು ಮತ್ತೊಮ್ಮೆ ಸಾಬೀತಾಗಿದೆ. ಒಕ್ಕಲಿಗರ ಅಧಿಪತ್ಯದ ಯುದ್ಧವನ್ನ ಡಿ ಕೆ ಶಿವಕುಮಾರ್ ಅವರು ಗೆದ್ದಿದ್ದಾರೆ. ರಾಮನಗರದಿಂದ J D S full washout ಆಗಿದೆ. ಮೂರು ಕ್ಷೇತ್ರಗಳು ಕಾಂಗ್ರೆಸ್, ಒಂದು ಕ್ಷೇತ್ರ ಜೆ ಡಿ ಎಸ್ ಬಂದಿತ್ತು ಲಾಸ್ಟ್ ಟೈಮ್. ಆದರೆ ಡಿ ಕೆ ಶಿವಕುಮಾರ್ ಅವರಿಗೆ ಆ ಒಂದು ನೋವಿತ್ತು, ಇನ್ನು ಇದೊಂದು ಕ್ಷೇತ್ರವನ್ನು ಬಿಟ್ಕೊಟ್ಬಿಟ್ವಲ್ಲ ಅನ್ನುವಂಥ ಒಂದು ನೋವಿತ್ತು. ಆ ನೋವು ಈಗ ಮರೆಯಾಗಿದೆ. ಕೊನೆಯ ಕ್ಷಣದವರೆಗೂ ಸಹ ಕಾದು ಸಿ ಪಿ ಯೋಗೇಶ್ವರ್ ಅವರಿಗೆ ಟಿಕೆಟ್ ಅನ್ನ ಕೊಟ್ಟರು, ಕರ್ಕೊಂಡು ಬಂದು ಟಿಕೆಟ್ ಕೊಟ್ಟರು ಫೈನಲಿ. ಆಮೇಲೆ ಮೊನ್ನೆ ಮೊನ್ನೆ ಸಿ ಪಿ ಯೋಗೇಶ್ವರ ನೋಡಿ, ಇದು ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇರ್ತಕ್ಕಂಥ ಸಂದರ್ಭದ ವಿಜುವಲ್ಸ್. ಮೊನ್ನೆ ಮೊನ್ನೆ ಸಿ ಪಿ ಯೋಗೇಶ್ವರ್ ಅವರು ಅಂದ್ರೆ ಎಲೆಕ್ಷನ್ ಆಗಿ ವೆರಿ ನೆಕ್ಸ್ಟ್ ಡೇ ಸುದ್ದಿಗೋಷ್ಠಿ ನಡೆಸಿ ಅವರು ಆಡಿದಂತಹ ಮಾತನ್ನ ಗಮನಿಸಿದಂಥ ಸಂದರ್ಭದಲ್ಲಿ ಸಿ ಪಿ ಯೋಗೇಶ್ವರ್ ಅವರು ಸೋತೇ ಹೋದ್ರೇನೋ ಅಂತ ಎಲ್ಲರೂ ಅನ್ಕೊಂಡ್ಬಿಟ್ಟಿದ್ರು. ಅದರಲ್ಲೂ ಜಮೀರ್ ಅಹಮದ್ ಖಾನ್ ಅವರ ವಿರುದ್ಧ ಅವರು ಯಾಕಯ್ಯ ಮಾತಾಡದೆ, ಸುಮ್ಮನೆ ಇರಬಾರ್ದಾ, ನಿನ್ನ ಮಾತಿನಿಂದ ನನಗೆ ಡ್ಯಾಮೇಜ್ ಆಯ್ತು ಅನ್ನುವ ರೀತಿಯಲ್ಲಿತ್ತು. ಆದರೆ ಎಲ್ಲವೂ ಸಹ ಯಾವುದು ವರ್ಕೌಟ್ ಆಗಿಲ್ಲ ಅನ್ನುವಂಥದ್ದು ಇಲ್ಲಿ ಗೊತ್ತಾಗ್ತಾ ಇದೆ. ಸೊ ಅಲ್ಲಿ ಡಿ ಕೆ ಶಿವಕುಮಾರ್ ಅವರ ಮಾಸ್ಟರ್ ಪ್ಲಾನ್ ವರ್ಕೌಟ್ ಆಗಿದೆ. ಡಿ ಕೆ ಸುರೇಶ್ ಅವರು ನಿಂತು ಗೆದ್ದಿದ್ರೆ ಬೇರೆ ರೀತಿಯಾದಂಥ ಸಂದರ್ಭ ಸನ್ನಿವೇಶ ಇರ್ತಾ ಇತ್ತು. ಆದರೆ ಬಿಜೆಪಿಯಿಂದಲೇ ಕ್ಯಾಂಡಿಡೇಟ್ ಅನ್ನ ಕರ್ಕೊಂಡು ಬಂದು ಮತ್ತು ಇಷ್ಟು ವರ್ಷಗಳ ಕಾಲ ಕುಮಾರಸ್ವಾಮಿ ಅವರು ಮತ್ತು ದೇವೇಗೌಡರ ವಿರುದ್ಧ ಹೋರಾಡ್ಕೊಂಡು ಬಂದಂಥ ಸಿ ಪಿ ಯೋಗೇಶ್ವರ್ ಅವರನ್ನ ಕರ್ಕೊಂಡು ಬಂದು ಕಾಂಗ್ರೆಸ್ ಪಕ್ಷದ ಬ್ಯಾನರ್ ಅಡಿಯಲ್ಲಿ ಟಿಕೆಟ್ ಅನ್ನ ಕೊಟ್ಟು ಇವತ್ತು ಗೆಲ್ಲಿಸಿಕೊಂಡು ಬಂದಿದ್ದಾರೆ ಅನ್ನೋದಾದ್ರೆ ಸೇಡಿಗೆ ಸೇಡು, ಆ ಸೇಡನ್ನ ತೀರಿಸಿಕೊಳ್ಳೋದ್ರಲ್ಲಿ ಡಿ ಕೆ ಶಿವಕುಮಾರ್ ಅವರು ಸಕ್ಸಸ್ ಆಗಿದ್ದಾರೆ.
ಓಕೆ, ಇನ್ನು ಡಿ ಕೆ ಶಿವಕುಮಾರ್ ಅವರು ಈಗ ಹೈಕಮಾಂಡ್ ಮಟ್ಟದಲ್ಲಿ ತಮ್ಮ ವರ್ಚಸ್ಸನ್ನ ಮತ್ತಷ್ಟು ಜಾಸ್ತಿ ಮಾಡ್ಕೊಳ್ತಾರೆ. ಯಾಕೆ ಅಂದ್ರೆ ಪಕ್ಷ ಕೊಡುವಂತ ಎಲ್ಲ ಟಾಸ್ಕ್ಗಳನ್ನ ಅಷ್ಟೇ ಎಫೆಕ್ಟಿವ್ ಆಗಿ ನಿಭಾಯಿಸಿ ಅದನ್ನ ಸಕ್ಸಸ್ ಹಂತಕ್ಕೆ ತಂದು ನಿಲ್ಲಿಸ್ತಾರೆ ಅನ್ನುವಂಥದ್ದು. ಸೊ ಈ ಹಿಂದೆಯೂ ಸಹ ಅಷ್ಟೇ ಬೇರೆ ಬೇರೆ ರಾಜ್ಯಗಳ ಚುನಾವಣೆಯ ಸಂದರ್ಭದಲ್ಲಿ ಏನಾಯಿತು, ಡಿ ಕೆ ಶಿವಕುಮಾರ್ ಅವರಿಗೆ ಕೊಟ್ಟಂತ ಜವಾಬ್ದಾರಿಯನ್ನು ಅವ್ರು ಯಾವ ರೀತಿಗೆ ನಿಭಾಯಿಸಿದ್ರು, ಅಂಡ್ ನಮ್ಮ ರಾಜ್ಯದಲ್ಲಿ ಸಮ್ಮಿಶ್ರ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಸರ್ಕಾರವನ್ನು ಉಳಿಸುವ ನಿಟ್ಟಿನಲ್ಲಿ ಯಾವ ರೀತಿಗೆ ಅವ್ರು ಪರದಾಡಿದ್ರು, ಮುಂಬೈ ಮಹಾರಾಷ್ಟ್ರದವರೆಗೂ ಹೋಗಿ, ಅದು ಸಹ ಈಗ ಹೈಕಮಾಂಡ್ ಮಟ್ಟದಲ್ಲಿ ಗಮನದಲ್ಲಿದೆ. ಇದೆಲ್ಲದರ ನಡುವೆ.